ನಿನ್ನೆ ಏನು ಯೂತ್ ಕಾಂಗ್ರೆಸ್ ಅವರು ಸ್ಟಾಪ್ ಚೋರ್ ವೋಟ್, ಮತಗಳ್ಳತನ ಆಗಿದೆ ಅಂತಕ್ಕಂಥ ಅಭಿಯಾನವನ್ನು ಏನು ಸಾರಿಗೆ ಬಸ್ಗಳ ಮೇಲೆ ಸ್ಟಿಕ್ಕರ್ ಅಂಟಿಸೋ ಮುಖಾಂತರ ಅಭಿಯಾನವನ್ನು ಹಮ್ಮಿಕೊಂಡಿದ್ರು. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮೈಸೂರು ನಗರ ಇವತ್ತು ನಾವು ಮೈಸೂರು ನಗರ ಸಾರಿಗೆ ನಿಯಂತ್ರಣಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರಿಗೆ ಈ ಒಂದು ಸ್ಟಿಕ್ಕರನ್ನು ಅಂಟಿಸುವಂಥ ಕೊಟ್ಟು ಅವ್ರಿಗೆ ಸ್ಟಿಕ್ಕರ್ ಅಂಟಿಸೋಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು, ಅದರ ವಿರುದ್ಧವಾಗಿ ಯಾರು ಅಂಟಿಸಿದ್ರು ಅವ್ರ ವಿರುದ್ಧವಾಗಿ ಪ್ರಕರಣವನ್ನು ದಾಖಲು ಮಾಡಿ ಅಂತಕ್ಕಂಥ ಮನವಿಯನ್ನು ಕೊಟ್ಟಿದ್ದೀವಿ. ಅದರ ಜೊತೆಯಲ್ಲಿ 24 ಗಂಟೆಗಳ ಗಡುವು ಕೂಡ ಕೊಟ್ಟಿದ್ದೀವಿ. ಇವರೇನಾರು ಇವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿಲ್ಲ ಅಂತಂದರೆ ನಮಗೂ ಕೂಡ ಪರ್ಮಿಷನನ್ನು ಕೊಡಿ, ನಾವು ಕೂಡ ಈ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಏನು ಸಾಧನೆಯನ್ನು ಮಾಡಿದ್ದಾರೆ, ಏನು ಭಾರತ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ನಾವು ಅವ್ರ ರೀತಿ ಅಪಪ್ರಚಾರ ಮಾಡೋದಿಲ್ಲ. ಅವ್ರ ಸಾಧನೆಯನ್ನೇ ಎತ್ತಿಡಿಯುವಂಥ ಪೋಸ್ಟರನ್ನು ಮಾಡಿಸಿ ಇಡೀ ಮೈಸೂರು ನಗರದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ಇಡೀ ದೇಶದಲ್ಲಿ ಎಲ್ಲ ಸಾರಿಗೆ ಬಸ್ಗಳ ಮೇಲೆ ಅಂಟಿಸುವಂಥ ಕೆಲಸವನ್ನು ಯುವ ಮೋರ್ಚಾ ಮಾಡ್ತದೆ ಅಂತಕ್ಕಂಥ ಮನವಿಯನ್ನು ಅವ್ರಿಗೆ ಮಾಡಿದ್ದೀವಿ. ಅವ್ರಿಗೆ ಅದು 100ಕ್ಕೆ 100 ಸತ್ಯ. ಅವರು ಏನಾಗಿದೆ ಅಂತಂದರೆ ಇವತ್ತು ಸಾರ್ವಜನಿಕರ ಆಸ್ತಿ ಅದು, ಅದು ಅವರ ಸ್ವತ್ತಲ್ಲ. ರಾಜ್ಯ ಸರ್ಕಾರ ಅವ್ರಿಗೆ ಸರ್ಕಾರ ಮಾಡಲಿಕ್ಕೆ ಕೊಟ್ಟಿರೋದು ಒಂದು ಆಡಳಿತ ಮಾಡಲಿಕ್ಕೆ, ಅವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅದಕ್ಕೋಸ್ಕರನೇ ನಾವು ಕಾನೂನು ಕ್ರಮ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ನಾವು ಉಗ್ರವಾದಂಥ ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀವಿ. ಊರು ಏನಾಗಿದೆ, ಚುನಾವಣೆಯಲ್ಲಿ ನಿಂತಿದ್ದಾರೆ ಸರ್. ಇವತ್ತು ಸೋಲು ಗೆಲುವನ್ನ ನಾವು ಸಮನಾಗಿ ಸ್ವೀಕರಿಸಬೇಕು. ಇವತ್ತು ಹತಾಶ ಮನೋಭಾವದಿಂದ ಪರಾಜಿತ ಅಭ್ಯರ್ಥಿ ಏನು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ ಸರ್, 1,45,000 ಮತಗಳ ಅಂತರದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಏನು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಗೆದ್ದಿದ್ದಾರೆ. ಇನ್ನು ಮುಂದಿನ ಚುನಾವಣೆಯಲ್ಲಿ ಇದಕ್ಕೆ ಡಬಲ್ ಆಗ್ತದೆ ಹೊರತು ಇದು ಮೈನಸ್ ಅಂತೂ ಆಗಲ್ಲ. ಯಾವುದೇ ರೀತಿ ಮತಗಳ್ಳತನ ಆಗಿಲ್ಲ, ಜನರು ಸ್ವಯಂ ಪ್ರೇರಿತವಾಗೇ ಮತ ನೀಡಿರೋದು. ಅವ್ರ ಹತಾಶ ಮನೋಭಾವದಿಂದ ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್. ಅವರು ಇವತ್ತು ಅವ್ರು ತಿಳ್ಕೋಬೇಕಾಗ್ತದೆ. ಇವತ್ತು ಜನಸಾಮಾನ್ಯರು, ಇವತ್ತು ಸೋಷಿಯಲ್ ಮೀಡಿಯಾ ಇರ್ಬೋದು, ನಿಮ್ಮ ಮಾಧ್ಯಮ ಇರ್ಬೋದು, ತುಂಬ ಪಬ್ಲಿಸಿಟಿ ತುಂಬ ಚೆನ್ನಾಗಿದೆ. ಇವತ್ತು ಜನರು ಯಾವುದೇ ಬುರುಡೆ ಬಿಟ್ರುವೆ ಆ ಕೇಳೋಂಥ ಮನಸ್ಥಿತಿಯಲ್ಲಿ ಇಲ್ಲ, ಜನಗಳಿಗೂ ಅರ್ಥವಾಗುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಇವತ್ತು ಜನಗಳಿಗೆ ಗೊತ್ತು ಇವತ್ತು ಏನು ಎಲ್ಲಿ ಮತಗಳ್ಳತನ ಆಗಿದೆ, ಮತಗಳ್ಳತನ ಆಗಿಲ್ವ ಅಂತ. ಇತಿಹಾಸವನ್ನೇ ನಾವು ಹೇಳ್ತಾ ಇದ್ದೀವಲ್ಲ, ಅವರು ಪ್ರೂಫ್ ತೋರಿಸ್ಲಿ. ಇವತ್ತು ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿ ಅವರಿಗೆ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿದೆ, ಅದಕ್ಕಿನ್ನೂ ಉತ್ತರನೇ ಕೊಟ್ಟಿಲ್ವಲ್ಲ ಅವರು. ಆ ಉತ್ತರ ಕೊಡಲಿಕ್ಕೆ ಫಸ್ಟ್ ಅವ್ರು ಹೇಳಿ, ಆಮೇಲೆ ಮತಗಳ್ಳತನ ಆಗಿದೆ ಅಂದರೆ ಸಾಬೀತೇನಾರು ಮಾಡಿದ್ರೆ ಆಮೇಲಿಂದ ಮುಂದೆ ಇದು ಮಾಡೋದು. ಇವಾಗ ಮತಗಳ್ಳತನ ಇವತ್ತು ಯೂತ್ ಕಾಂಗ್ರೆಸ್ ಯುವಕರು ತಿಳ್ಕೋಬೇಕಾಗ್ತದೆ. ಕಾಂಗ್ರೆಸ್ ಅವರು ಈ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ 1946ರಲ್ಲೇ ಅವರು ಮತಗಳ್ಳತನ ಮಾಡೇ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದು ಜವಹಾರ್ಲಾಲ್ ನೆಹರೂರವರು. ಇದನ್ನ ಇತಿಹಾಸವನ್ನು ತಿಳ್ಕೋಬೇಕಾಗ್ತದೆ. ಸರ್ದಾರ್ ವಲ್ಲಭಾಯ್ ಪಟೇಲರ ವಿರುದ್ಧ ಜವಹಾರ್ಲಾಲ್ ನೆಹರು ಪ್ರಧಾನಮಂತ್ರಿ ಅಭ್ಯರ್ಥಿಗೆ ಚುನಾವಣೆಗೆ ಸ್ಪರ್ಧಿಸಿದಂಥ ಸಂದರ್ಭದಲ್ಲಿ ಅವತ್ತು 15 ಮತಗಳು ಹಾಕುವಂಥ ಒಂದು ಸದಸ್ಯತ್ವ ಒಂದು ಕಮಿಟಿ ಇರ್ತದೆ. ಆ ಕಮಿಟಿಯಲ್ಲಿ 3 ಸದಸ್ಯತ್ವ ಹಿಂದೆ ಸರಿದಾಗ ಇನ್ನು 12 ಮತಗಳು ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಪರವಾಗೇ ಕೂಡ ಬರೋದು. ಇದನ್ನು ಅವರು ಇತಿಹಾಸ ತಿಳ್ಕೋಬೇಕಾಗ್ತದೆ. ಆದ್ರೂ ಅವತ್ತು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿ ಆಗ್ತಾರೆ. ಇದಾದ ನಂತರ ಈ ದೇಶದ ಉಕ್ಕಿನ ಮನುಷ್ಯ ಅಂತ ಏನು ಹೇಳ್ತಾರೆ ಇಂದಿರಾ ಗಾಂಧಿಯವರು 1971ರಲ್ಲಿ ಮಹಾಚುನಾವಣೆ ಏನು ನಡೀತದೆ, ಆ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತಕ್ಕಂಥ ಅವತ್ತು ರಾಯಬರಿ ಕ್ಷೇತ್ರದಲ್ಲಿ ಅವರ ಚುನಾವಣೆಯ ವಿರುದ್ಧ ಏನು ಜನತಾ ಪಕ್ಷದ ಅಭ್ಯರ್ಥಿ ಅವರು ನ್ಯಾಯಾಲಯದ ಮೆಟ್ಟಿಲನ್ನು ಏನು ಹೇಳ್ತಾರೆ, ಆ ಚುನಾವಣೆ ಅದು 4 ವರ್ಷಗಳ ನಂತರ ತೀರ್ಪು ಬರೋದು ಮತಗಳ್ಳತನ ಆಗಿದೆ ಅಂತ. BJPಯವರು ಯಾವತ್ತೂ ಮತಗಳ್ಳತನ ಮಾಡಿಲ್ಲ. ಕಾಂಗ್ರೆಸ್ ಅವರು ನಾವು ಆರೋಪ ಮಾಡ್ತಾ ಇಲ್ಲ. ಅಲಹಾಬಾದ್ ಕೋರ್ಟಲ್ಲಿ ಸಾಬೀತಾಗಿರೋದನ್ನ ನಾವು ಹೇಳ್ತಾ ಇರೋದು. ಈ ಒಂದು ಇತಿಹಾಸವನ್ನು ತಿಳ್ಕೋಬೇಕು. ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಮತಗಳ್ಳತನ ಮಾಡಲ್ಲ ಅಂತಕ್ಕಂಥ ಮಾತನ್ನು ಯೂತ್ ಕಾಂಗ್ರೆಸ್ ಯುವಕರಿಗೆ ನಾನು ಮನದಟ್ಟು ಮಾಡ್ತಾ ಇದ್ದೀನಿ.